ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ನಾರದನು ಬ್ರಹ್ಮ ಮೃತ್ಯು ಸಂವಾದದ ಮೂಲಕವಾಗಿ ಅಕಂಪನನಿಗೆ ದುಃಖ ಸಮಾಧಾನ ಮಾಡಿದುದನ್ನು ನಿದರ್ಶಿಸಿ ವ್ಯಾಸನು ಯುಧಿಷ್ಠಿರನಿಗೆ ಸಮಾಧಾನ ಹೇಳಿದುದು ಎಂಬ 54ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜ, ಆಗ ಮೃತ್ಯು ದೇವತೆಯು ತನ್ನೊಳಗೆ ತಾನೇ ದುಃಖವನ್ನು ಅಡಗಿಸಿಕೊಂಡು ಒಣಗಿ ಚಿಗುರಿದ ಬಳ್ಳಿಯಂತೆ ಚೇತರಿಸಿಕೊಂಡು ಬ್ರಹ್ಮನ ಮುಂದೆ ಕೈಮುಗಿದು ಹೀಗೆಂದಳು. ಓ ಪಿತಾಮಹ, ಪರಮ ದಯಾಳುವಾದ ನಿನ್ನಿಂದ ನಾನು ಸೃಷ್ಟಿಸಲ್ಪಟ್ಟವಳು, ಅದರಲ್ಲಿಯೂ ಅಬಲೆಯಾದ ಹೆಂಗಸು. ಹೀಗಿರುವಾಗ ನಾನು ಲೋಕಕ್ಕೆಲ್ಲ ಅಹಿತವಾದ ಈ ಕೊಲೆಗೆಲಸವನ್ನು ಹೇಗೆ ಮಾಡಲಿ? ನಾನು ಅಧರ್ಮಕ್ಕಾಗಿ ಹೆದರುವೆನು. ಪ್ರಭು, ಪ್ರಸನ್ನನಾಗು. ತಮ ತಮಗೆ ಇಷ್ಟವಾದ ಹೆಂಡಿರು, ಮಕ್ಕಳು, ಸಹೋದರರು, ತಂದೆ ತಾಯಿಗಳು, ಕೈ ಹಿಡಿದ ಗಂಡಂದಿರು ಇವರ ಮರಣದಿಂದ ದುಃಖಿಸತಕ್ಕ ಅವರವರ ಸಂಬಂಧಿಗಳಿಗಾಗಿ ನಾನು ಭಯಪಡುವೆನು. ಆ ಭಯದಿಂದ ನನ್ನನ್ನು ತಪ್ಪಿಸು. ಇದಕ್ಕಾಗಿ ನಿನ್ನಲ್ಲಿಯೇ ನಾನು ಪ್ರಾರ್ಥಿಸುವೆನು. ಸಾಷ್ಟಾಂಗ ಪ್ರಣಾಮ ಮಾಡಿ ನಿನ್ನನ್ನು ಬೇಡುವೆನು. ನನ್ನನ್ನು ಯಮನ ಗ್ರಹಕ್ಕೆ ಮಾತ್ರ ಕಳಿಸಬೇಡ. ನಿನ್ನ ಅನುಗ್ರಹದಿಂದ ನಾನು ತಪಸ್ಸಿನಿಂದ ನೆಲೆಗೊಂಡಿರಬೇಕೆಂದು ಬಯಸುವೆನು. ಓ ಪ್ರಭು, ನನಗೆ ನೀನು ಈ ವರವನ್ನು ಕೊಡಬೇಕು. ನೀನು ಅನುಮತಿ ಕೊಟ್ಟರೆ ನಾನು ಧೇನುಕಾಶ್ರಮಕ್ಕೆ ಹೋಗಿ ಅಲ್ಲಿ ದೊಡ್ಡ ತಪಸ್ಸಿನ ಮೂಲಕವಾಗಿ ನಿನ್ನ ಆರಾಧನದಲ್ಲಿಯೇ ನೆಲೆಗೊಂಡಿರುವೆನು. ಪ್ರತಿ ಪ್ರಾಣಿಗಳಿಗೂ ಅತ್ಯಂತ ಪ್ರಿಯತಮವಾದ ಪ್ರಾಣಗಳನ್ನು ಅಪಹರಿಸಿ ಅವರನ್ನು ಗೋಳಾಡಿಸುವ ಕಾರ್ಯಕ್ಕೆ ಮಾತ್ರ ನನ್ನನ್ನು ನಿಯಮಿಸಬೇಡ. ಈ ಅಧರ್ಮದಿಂದ ನನ್ನನ್ನು ರಕ್ಷಿಸು ಎಂದಳು. ಅದಕ್ಕೆ ಬ್ರಹ್ಮನು, ಓ ದೇವಿ, ಪ್ರಜಾ ಸಂಹರಣಕ್ಕಾಗಿಯೇ ಸಂಕಲ್ಪಿಸಿ ನಿನ್ನನ್ನು ನಾನು ಸೃಷ್ಟಿಸಿರುವೆನು. ನೀನು ಶಂಕೆಯಿಲ್ಲದೆ ಆ ಕಾರ್ಯವನ್ನು ನಡೆಸು. ಅದು ಹಾಗೆಯೇ ನಡೆಯಬೇಕಲ್ಲದೆ ಅದು ಹೇಗೂ ತಪ್ಪಲಾರದು. ನಿನಗೆ ಇದರಿಂದ ನಿಂದೆಯೇನೂ ಇರದು. ನನ್ನ ಮಾತನ್ನು ನಡೆಸು ಎಂದನು. ಓ ಅಕಂಪನ, ನಾರದ ಮಹರ್ಷಿಗಳು ಮುಂದುವರೆದು ಹೇಳುತ್ತಿರುವರು. ಇಷ್ಟು ಹೇಳಿದರೂ ಆ ಮೃತ್ಯು ದೇವತೆಯು ಪ್ರಾಣಿ ಸಂಹಾರ ಕಾರ್ಯಕ್ಕೆ ಇಷ್ಟಪಡದೆ ಬ್ರಹ್ಮನ ಮುಂದೆ ಕೈಮುಗಿದು ತಲೆ ತಗ್ಗಿಸಿಕೊಂಡು ಬಾಯೆತ್ತದೆ ಸುಮ್ಮನಿದ್ದಳು. ಪ್ರಜಾಧಿಪತಿಯು ದೇವೇಶ್ವರನೂ ಆದ ಬ್ರಹ್ಮನು ತನ್ನ ಮೊದಲಿದ್ದ ಕೋಪವನ್ನು ತನ್ನಲ್ಲಿಯೇ ನಿಗ್ರಹಿಸಿ ಸಮಸ್ತ ಲೋಕಗಳನ್ನು ಪ್ರಸನ್ನ ದೃಷ್ಟಿಯಿಂದ ನೋಡಿದನು. ಹೀಗೆ ಶಾಂತ ದೃಷ್ಟಿಯಿಂದ ಬ್ರಹ್ಮನು ನೋಡಿದೊಡನೆ ಅವನ ಕೋಪಾಗ್ನಿಯಿಂದ ದಗ್ಧವಾಗುತ್ತಿದ್ದ ಲೋಕಗಳೆಲ್ಲ ಮೊದಲಿನಂತೆ ಶಾಂತಿಯನ್ನು ಹೊಂದಿ ಪ್ರಸನ್ನವಾದವು.
ಆ ಕನ್ಯೆಯಾದರೋ ಬ್ರಹ್ಮನು ತನಗೆ ಆಜ್ಞೆ ಮಾಡಿದ ಪ್ರಜಾ ಸಂಹಾರ ಕಾರ್ಯಕ್ಕೆ ಸಮ್ಮತಿಸದೆ ಅಲ್ಲಿಂದ ಅತಿವೇಗದೊಡನೆ ಧೇನುಕಾಶ್ರಮಕ್ಕೆ ಹೋಗಿ ದೃಢ ವ್ರತವನ್ನು ಹಿಡಿದು ಒಂದು ಕಾಲಿನಲ್ಲಿ ನಿಂತು 21 ಪದ್ಮ ಸಂವತ್ಸರಗಳವರೆಗೆ ತಪೋ ನಿರತಳಾಗಿದ್ದಳು. ಆಮೇಲೆ ಬೇರೊಂದು ಕಾಲಿನಿಂದ ನಿಂತು 21 ಪದ್ಮ ವರ್ಷಗಳವರೆಗೆ ತಪಸ್ಸು ಮಾಡಿದಳು. ಆಮೇಲೆ 10,000 ಪದ್ಮ ವರ್ಷಗಳ ಕಾಲದವರೆಗೆ ಕಾಡು ಮೃಗಗಳ ಗುಂಪಿನಲ್ಲಿ ತಾನು ಮೃಗದಂತೆ ಸಂಚರಿಸುತ್ತಿದ್ದಳು. ಆಮೇಲೆ ಪವಿತ್ರವಾದ ನಂದಾ ನದಿಯ ಶುದ್ಧ ತೀರ್ಥದಲ್ಲಿ 8,000 ವರ್ಷಗಳವರೆಗೆ ಮುಳುಗಿ ಜಲ ಮಧ್ಯದಲ್ಲಿ ತಪಸ್ಸು ಮಾಡಿ ಆಮೇಲೆ ಕೌಶಿಕಿ ನದಿಗೆ ಹೋದಳು. ಅಲ್ಲಿ ಗಾಳಿ ಮತ್ತು ನೀರನ್ನೇ ಆಹಾರವಾಗಿ ಗ್ರಹಿಸುತ್ತಾ ಬಹುದಿನಗಳ ತಪಸ್ಸನ್ನು ಮಾಡಿದಳು. ಅಲ್ಲಿಂದಾಚೆಗೆ ಸಪ್ತ ಗಂಗೆಗಳಲ್ಲಿಯೂ ವೇದಾಸಕ್ತ ಕ್ಷೇತ್ರಗಳಲ್ಲಿಯೂ ತೀವ್ರ ತಪಸ್ಸಿನಿಂದ ದೇಹವನ್ನು ದಂಡಿಸಿದಳು. ಅಲ್ಲಿಂದಾಚೆಗೆ ಗಂಗೆಗೆ ಹೋದಳು. ಅಲ್ಲಿಂದ ಮಹಾಮೇರುವನ್ನು ಸೇರಿದಳು. ಅಲ್ಲಿಯೂ ಪ್ರಾಣಾಯಾಮವನ್ನು ಹಿಡಿದು ಕಲ್ಲಿನಂತೆ ನಿಶ್ಚೇಷ್ಟಳಾಗಿ ತಪಸ್ಸನ್ನು ಮಾಡಿದಳು. ಪೂರ್ವದಲ್ಲಿ ದೇವತೆಗಳು ಯಜ್ಞ ಮಾಡಿದ ಹಿಮಾಲಯದ ಶಿಖರ ಸ್ಥಾನಗಳಿಗೆ ಹೋಗಿ ಅಲ್ಲಿ ಅಂಗುಷ್ಟಾಗ್ರದಲ್ಲಿ ನಿಂತು ಒಂದು ನಿಖರ್ವ ಕಾಲದವರೆಗೆ ತಪಸ್ಸಿನಲ್ಲಿದ್ದಳು. ಅಲ್ಲಿಂದಾಚೆಗೆ ಪುಷ್ಕರಗಳಲ್ಲಿಯೂ ಗೋಕರ್ಣದಲ್ಲಿಯೂ ನೈಮಿಷದಲ್ಲಿಯೂ ಮಲಯ ಪ್ರಾಂತ್ಯಗಳಲ್ಲಿಯೂ ತಪೋ ನಿಯಮಗಳಿಂದ ತನ್ನ ದೇಹವನ್ನು ದಂಡಿಸುತ್ತಾ ಅನನ್ಯ ಭಕ್ತಿಯಿಂದ ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಲು ಬ್ರಹ್ಮನು ಅವಳಲ್ಲಿ ಕನಿಕರಗೊಂಡು ಪ್ರಸನ್ನನಾಗಿ, ಓ ಮೃತ್ಯು ದೇವತೆ, ಇದೇನಿದು ಇಷ್ಟು ತೀವ್ರ ತಪಸ್ಸುಗಳನ್ನು ನಡೆಸುತ್ತಿರುವೆ? ನಿನ್ನ ಉದ್ದೇಶವೇನು ಹೇಳು ಎನ್ನಲು ಆ ಮೃತ್ಯುವು, ದೇವ, ನಾನು ಪ್ರಜೆಗಳನ್ನು ಮಾತ್ರ ಕೊಲ್ಲಲಾರೆನು. ಬೇರೊಬ್ಬರಿಗೆ ಯಾವ ಬಾಧೆಯನ್ನು ಕೊಡದೆ ತಮ್ಮಷ್ಟಕ್ಕೆ ತಾವು ನೆಮ್ಮದಿಯಿಂದಿರುವ ಪ್ರಾಣಿಗಳನ್ನು ಮಾತ್ರ ನಾನು ಕೊಲ್ಲಲಾರೆನು. ನಿನ್ನಿಂದ ನಾನು ಕೇಳಿಕೊಳ್ಳುವ ವರವೇ ಇದು. ಆ ಅಧರ್ಮಕ್ಕಾಗಿ ಹೆದರಿ ಹೆದರಿ ಬಂದ ನನಗೆ ಅಭಯವನ್ನು ಕೊಡಬೇಕು. ನಿರಪರಾಧಿನಿಯಾಗಿ ವ್ಯಸನಕ್ಕೀಡಾದ ನನ್ನನ್ನು ರಕ್ಷಿಸಬೇಕು. ನೀನೇ ನನಗೆ ಗತಿ ಎಂದಳು. ಆಗ ಕಾಲಜ್ಞನಾದ ಬ್ರಹ್ಮದೇವನು, ಎಲೆ ಕನ್ಯೆ, ಏತಕ್ಕೆ ಭಯಪಡುವೆ? ಪ್ರಜೆಗಳನ್ನು ಸಂಹರಿಸುವುದರಿಂದ ನಿನಗೆ ಲೇಷ ಮಾತ್ರವೂ ಅಧರ್ಮವಿರದು. ಜರಾಯುಜಾದಿ ಚತುರ್ವಿಧ ಪ್ರಾಣಿಗಳನ್ನು ಸಂಹರಿಸುವುದಕ್ಕೆ ನೀನು ಸಿದ್ಧಳಾಗಿ ನಿಲ್ಲು. ಅದೇ ನಿನಗೆ ಸ್ಥಿರವಾದ ಧರ್ಮವು. ಆ ಧರ್ಮವೇ ನಿನ್ನನ್ನು ಪರಿಶುದ್ಧಳನ್ನಾಗಿ ಮಾಡಿ ಕಾಪಾಡುವುದು. ಲೋಕಪಾಲಕನಾದ ಯಮನು ಅನೇಕ ವ್ಯಾಧಿಗಳು ನಿನ್ನ ಕಾರ್ಯಕ್ಕೆ ಸಹಾಯಕರಾಗುವರು. ನಾನು ಎಲ್ಲ ದೇವತೆಗಳು ನಿನಗೆ ಇದರಿಂದ ಪಾಪವಿಲ್ಲದಂತೆಯೂ ಕೀರ್ತಿಯುಂಟಾಗುವಂತೆಯೂ ಅನುಗ್ರಹಿಸುವೆವು ಎಂದನು.
ಆಗ ಆ ಮೃತ್ಯು ದೇವತೆಯು ಬ್ರಹ್ಮನ ಮುಂದೆ ಬದ್ಧಾಂಜಲಿಯಾಗಿ ತಲೆ ಬಗ್ಗಿ ನಮಸ್ಕರಿಸಿ, ದೇವ, ಇದನ್ನು ಧರ್ಮಕ್ಕಾಗಿಯೇ ನಾನು ನಡೆಸಬೇಕಾಗಿದ್ದ ಪಕ್ಷದಲ್ಲಿ ಅದರಿಂದ ನನಗೆ ಭಯವಿಲ್ಲ. ನಿನ್ನ ಆಜ್ಞೆಯನ್ನು ಶಿರಸ ವಹಿಸುವೆನು. ಆದರೆ ನನ್ನದೊಂದು ಪ್ರಾರ್ಥನೆ. ಪ್ರಾಣಿ ಸಂಹಾರಕ್ಕಾಗಿ ನೀನು ನನಗೆ ಸಹಾಯಕರನ್ನು ನಿಯಮಿಸಿದೆಯಲ್ಲವೇ? ಅದರಂತೆಯೇ ಪ್ರಾಣಿಗಳ ದೇಹನಾಶಕ್ಕೆ ಅವರಲ್ಲಿ ಹುಟ್ಟುವ ಕ್ರೋಧ, ಲೋಭ, ಈರ್ಷೆ, ಅಸೂಯೆ, ದ್ರೋಹ, ಮೋಹ, ನಿರ್ಲಜ್ಜೆ, ಒಬ್ಬರಿಗೊಬ್ಬರು ಕ್ರೂರವಾಗಿ ನುಡಿಯುವುದು, ಇವೆಲ್ಲವೂ ಸಹಾಯಕಗಳಾಗಿ ಅವುಗಳ ಶರೀರಗಳನ್ನು ಕಂದಿಸಲಿ ಎಂದಳು. ಅದಕ್ಕೆ ಬ್ರಹ್ಮನು, ಓ ಕನ್ಯೆ, ಅದು ಹಾಗೆಯೇ ನಡೆಯಲಿ. ನೀನು ಸಂಹಾರ ಕಾರ್ಯದಲ್ಲಿರು, ಅದರಿಂದ ನಿನಗೆ ಅಧರ್ಮವಿಲ್ಲ. ನಾನು ನಿನಗೆ ಎಂದಿಗೂ ಕೇಡನ್ನು ಬಯಸುವವನಲ್ಲ. ಓ ಮೃತ್ಯುದೇವತೆ, ನಿನ್ನ ನೇತ್ರದಿಂದ ಬೀಳುತ್ತಿರುವ ಬಾಷ್ಪ ಬಿಂದುಗಳನ್ನು ನಾನು ಕೈಯಿಂದ ಆತುಕೊಂಡೆನಲ್ಲವೇ? ಆ ಜಲಬಿಂದುಗಳೇ ಪ್ರಾಣಿಗಳ ದೇಹದಲ್ಲಿ ಉಂಟಾಗುವ ಆಧಿ ವ್ಯಾಧಿಗಳಾಗಿ ಅವುಗಳೇ ಪ್ರಾಣಿಗಳನ್ನು ಕೊಲ್ಲುವವು. ನಿನಗೆ ಪಾಪವು ಬಾರದು, ಹೆದರಬೇಡ. ನೀನು ಸಂಹರಿಸಿದ ಪ್ರಾಣಿಗಳ ಅಧರ್ಮವು ನಿನಗೆ ಬಾರದು. ನೀನೇ ಧರ್ಮ ಸ್ವರೂಪಿಣಿ, ಧರ್ಮಕ್ಕೆ ನಿಯಾಮಕಳು ನೀನೇ. ಆದುದರಿಂದ ನೀನು ಅದೇ ಧರ್ಮವನ್ನು ಪೋಷಿಸುತ್ತಿರು. ನೀನು ಪ್ರಾಣಿಗಳ ಸಂಹಾರದಲ್ಲಿಯೇ ನಿರತಳಾಗಿರು. ನೀನು ಈ ಕಾರ್ಯಕ್ಕಾಗಿಯೇ ಬಂದವಳು. ಅದನ್ನು ತಪ್ಪಿ ನಡೆಯಲು ಹೇಗೂ ಸಾಧ್ಯವಿಲ್ಲ. ನನ್ನಿಂದ ಅದಕ್ಕಾಗಿಯೇ ನೀನು ನಿಯಮಿಸಲ್ಪಟ್ಟಿರುವೆ. ನೀನು ಕಾಮದಿಂದಾಗಲಿ ರೋಷದಿಂದಾಗಲಿ ಈ ಕಾರ್ಯವನ್ನು ನಡೆಸತಕ್ಕವಳಲ್ಲ. ನಿನ್ನ ಕೃತ್ಯವೆಂದು ತಿಳಿದು ಆ ಕಾರ್ಯವನ್ನು ಮಾಡು. ನಿನ್ನ ಕರ್ತವ್ಯವೆಂದು ತಿಳಿದು ಆ ಕಾರ್ಯವನ್ನು ಮಾಡು. ಇದರಿಂದ ನಿನಗೆ ಅನಂತ ಧರ್ಮಗಳುಂಟು. ಇದಲ್ಲದೆ ಅಧರ್ಮ ಪ್ರವರ್ತಕರನ್ನು ಅವರ ಅಧರ್ಮವೇ ಕೊಲ್ಲುವುದು. ಅದರಿಂದ ನಿನ್ನನ್ನು ನೀನು ಪರಿಶುದ್ಧಳನ್ನಾಗಿ ಮಾಡಿಕೊಳ್ಳಬಹುದು. ಪ್ರಾಣಿಗಳು ಅಸತ್ಯದಿಂದ ತಮ್ಮನ್ನು ತಾವೇ ಪಾಪದಲ್ಲಿ ಮುಳುಗಿಸಿಕೊಳ್ಳುವವು. ಆದುದರಿಂದ ಕಾಮ ಕ್ರೋಧಗಳನ್ನು ಬಿಟ್ಟು ನಿನ್ನ ಕೃತ್ಯವೆಂದು ತಿಳಿದು ಪ್ರಾಣಿಗಳನ್ನು ಉಪಸಂಹರಿಸು ಎಂದನು. ಓ ಮಹಾರಾಜ, ಬ್ರಹ್ಮನ ಉಪದೇಶವನ್ನು ಕೇಳಿ ಮೃತ್ಯುದೇವತೆಯು ಅವನ ಶಾಪಕ್ಕೆ ಹೆದರಿ ಹಾಗೆಯೇ ಆಗಲಿ ಎಂದು ಒಪ್ಪಿಕೊಂಡಳು. ಅದರಂತೆ ಅವಳೇ ಅಂತ್ಯಕಾಲದಲ್ಲಿ ಪ್ರಾಣಿಗಳ ಪ್ರಾಣಗಳನ್ನು ಅಪಹರಿಸತಕ್ಕವಳು. ರಾಗದಿಂದಾಗಲಿ ಕಾಮ ಕ್ರೋಧಗಳಿಂದಾಗಲಿ ಆ ಕಾರ್ಯವನ್ನು ನಡೆಸತಕ್ಕವಳಲ್ಲ. ಈ ಮೃತ್ಯು ದೇವತೆಯಿಂದ ಹುಟ್ಟಿದ ವ್ಯಾಧಿಗಳೇ ಅವಳಿಗೆ ಸಹಾಯಕಳಾಗಿ ಜನರ ದೇಹದಲ್ಲಿ ವ್ಯಾಪಿಸಿ ಅವರನ್ನು ಕೊಲ್ಲುವವು. ಪ್ರತಿ ಪ್ರಾಣಿಗಳು ತಮ್ಮ ಆಯಸ್ಸು ಮುಗಿದ ಮೇಲೆ ಸಾಯಬೇಕಾದುದು ಸಿದ್ಧವು. ಆದುದರಿಂದ ಅಕಂಪನ, ನೀನು ವ್ಯರ್ಥವಾಗಿ ನಿನ್ನ ಮಗನನ್ನು ಕುರಿತು ಶೋಕಿಸಬಾರದು. ಎಲ್ಲ ಜೀವಿಗಳೊಡನೆ ಇಂದ್ರಿಯಗಳು ಹೋಗಿ ಪರಲೋಕದಲ್ಲಿದ್ದು ತಿರುಗಿ ಅಲ್ಲಿಂದ ಹಿಂತಿರುಗಿ ಇಲ್ಲಿಗೆ ಬಂದು ಸೇರುವವು.
ಹೀಗೆ ಪ್ರಾಣಗಳೆಲ್ಲ ದೇವತ್ವವನ್ನು ಹೊಂದಿ, ಪ್ರಾಣಿಗಳೆಲ್ಲ ದೇವತ್ವವನ್ನು ಹೊಂದಿ ಪರಲೋಕದಲ್ಲಿಯೂ ಮನುಷ್ಯ ರೂಪದಿಂದ ಭೂಲೋಕದಲ್ಲಿಯೂ ಇರುವವು. ಮನುಷ್ಯರಂತೆ ಇಂದ್ರಾದಿ ದೇವತೆಗಳು ತಿರುಗಿ ತಿರುಗಿ ಪುನರಾವೃತ್ತಿಯನ್ನು ಹೊಂದುತ್ತಲೇ ಇರುವರು. ಭಯಂಕರವಾಗಿ ಭೀಕರ ಧ್ವನಿಯುಳ್ಳವಾಗಿ ಸರ್ವವ್ಯಾಪಿ ಎನಿಸಿದ ಪ್ರಾಣವಾಯುವೆಂಬುದು ಪ್ರಾಣಿಗಳ ದೇಹವನ್ನು ಭೇದಿಸಿಕೊಂಡು ಹೋಗುವುದು. ಅಮಿತ ತೇಜಸ್ಸುಳ್ಳ ವಾಯುವು ಯಾವಾಗಲೂ ಒಂದು ಕಡೆಯಲ್ಲಿ ಸ್ಥಿರವಾಗಿ ನಿಲ್ಲುವುದೂ ಇಲ್ಲ, ನಿಲ್ಲದೆ ಇರುವುದೂ ಅಲ್ಲ. ಓ ರಾಜೋತ್ತಮ, ಎಲ್ಲ ದೇವತೆಗಳು ಮರ್ತ್ಯರೆಂದೇ ಅಂದರೆ ಮರಣಶೀಲರೆಂದೇ ಹೇಳಲ್ಪಡುವರು. ಆದುದರಿಂದ ನಿನ್ನ ಮಗನನ್ನು ಕುರಿತು ನೀನು ದುಃಖಿಸಬೇಡ. ನಿನ್ನ ಮಗನು ಈಗ ಸ್ವರ್ಗದಲ್ಲಿ ಸಂತೋಷದಿಂದಿರುವನು. ಅವನಿಗೆ ಅತ್ಯುತ್ತಮವಾದ ವೀರಲೋಕಗಳು ಲಭಿಸಿರುವವು. ಅವನು ದುಃಖರಹಿತನಾಗಿ ಪುಣ್ಯಶಾಲಿಗಳೊಡನೆ ಸೇರಿ ನಿತ್ಯಾನಂದದಲ್ಲಿರುವನು. ಮೃತ್ಯುವೆಂಬುದು ಪ್ರಾಣಿಗಳಿಗೆಲ್ಲ ದೈವಕಲ್ಪಿತವಾದುದು. ಕಾಲವು ಬಂದೊಡನೆ ಮೃತ್ಯುವು ಆಯಾ ಪ್ರಾಣಿಗಳ ಕರ್ಮಾನುಸಾರವಾಗಿಯೇ ಅವುಗಳ ಪ್ರಾಣಗಳನ್ನು ಸೆಳೆದುಕೊಂಡು ಹೋಗುವುದು. ಅಕಂಪನ, ಪ್ರಾಣಿಗಳು ತಮ್ಮನ್ನು ತಾವೇ ಸಂಹರಿಸಿಕೊಳ್ಳುವವೇ ಹೊರತು ಮೃತ್ಯುವೇ ದಂಡಪಾಣಿಯಾಗಿ ಬಂದು ಅವುಗಳನ್ನು ಬಡಿದು ಕೊಲ್ಲುವುದೆಂದು ತಿಳಿಯಬೇಡ. ಆದುದರಿಂದಲೇ ಈ ಮರಣದ ತತ್ವವನ್ನು ತಿಳಿದ ವಿದ್ವಾಂಸರು ಸತ್ತವರಿಗಾಗಿ ದುಃಖಿಸುವುದಿಲ್ಲ. ಮೃತ್ಯುವು ಬ್ರಹ್ಮನಿಂದ ಏರ್ಪಟ್ಟುದೆಂಬುದನ್ನು ಅವರು ಬಲ್ಲರು. ಆದುದರಿಂದ ರಾಜ, ದೈವಕಲ್ಪಿತವಾದ ಸೃಷ್ಟಿಕ್ರಮವನ್ನು ನೀನು ಚೆನ್ನಾಗಿ ತಿಳಿದು ಕೈತಪ್ಪಿ ಹೋದ ನಿನ್ನ ಮಗನಿಗಾಗಿ ಅಂದರೆ ಅಭಿಮನ್ಯುವಿಗಾಗಿ ನೀನು ದುಃಖಿಸಬಾರದು. ನಿನ್ನ ವ್ಯಸನವನ್ನು ಬಿಡು ಎಂದನು. ಓ ಧರ್ಮರಾಜ, ನಾರದನು ಹೇಳಿದ ಈ ಸಮಾಧಾನ ವಾಕ್ಯಗಳನ್ನು ಕೇಳಿ ಅಕಂಪನನು ತನ್ನ ದುಃಖವನ್ನು ನೀಗಿ ನಾರದನನ್ನು ಕುರಿತು, ಹೇ ಭಗವನ್, ನಿನ್ನ ಉಪದೇಶಕ್ಕಾಗಿ ನಾನು ಸಂತೋಷಪಟ್ಟೆನು. ನೀನು ಉದಾಹರಿಸಿದ ಇತಿಹಾಸವನ್ನು ಕೇಳಿ ಕೃತಾರ್ಥನಾದೆನು. ನಿನಗೆ ವಂದನವು ಎಂದನು. ಆಮೇಲೆ ನಾರದನು ಆ ರಾಜನಿಂದ ಅನುಮತಿಯನ್ನು ಪಡೆದು ಅಲ್ಲಿಂದ ಹಿಂತಿರುಗಿ ಅಶೋಕವನವೆಂಬ ನಂದನವನಕ್ಕೆ ಹೊರಟು ಹೋದನು. ಓ ಧರ್ಮರಾಜ, ವ್ಯಾಸರು ಹೇಳುತ್ತಿರುವರು, ಈ ಇತಿಹಾಸವನ್ನು ಕೇಳುವುದು, ಇತರರಿಗೆ ಹೇಳುವುದು ಲೋಕಕ್ಕೆ ಯಶಸ್ಕರವು. ಇದು ಅತಿ ಪವಿತ್ರವಾದುದು. ಆಯುಷ್ಯವನ್ನು ಸಂಪತ್ತನ್ನು ಕೈಗೂಡಿಸತಕ್ಕದು. ನಾರದನು ಹೇಳಿದ ಅರ್ಥವತ್ತಾದ ಈ ವಾಕ್ಯವನ್ನು ಕೇಳಿ ಅಕಂಪನನು ಕ್ಷತ್ರಿಯ ಧರ್ಮವನ್ನು, ಯುದ್ಧದಲ್ಲಿ ಹತರಾದ ಶೂರರಿಗೆ ಬರುವ ಉತ್ತಮ ಗತಿಯನ್ನು ಮನಸ್ಸಿಗೆ ಚೆನ್ನಾಗಿ ತಂದುಕೊಂಡು ಶಾಂತ ಚಿತ್ತನಾದನು. ಅದರಂತೆ ಓ ಯುಧಿಷ್ಠಿರ, ನಿನ್ನ ಮಗನಾದ ಅಭಿಮನ್ಯುವು ಕೂಡ ಯುದ್ಧದಲ್ಲಿ ಅನೇಕ ಧನುರ್ಧಾರಿಗಳಿಗೆ ಎದೆಗೊಟ್ಟು ನಿಂತು ಅವರ ಮುಂದೆಯೇ ಅನೇಕ ವೀರರನ್ನು ಕೊಂದು ಕೊನೆಗೆ ಅವರಿಂದ ಹತನಾದನು.
ಚಂದ್ರಾಂಶ ಸಂಭೂತನು ಮಹಾರಥನು ರಜೋಗುಣರಹಿತನೂ ಆದ ಅಭಿಮನ್ಯುವು ಕತ್ತಿ, ಗದೆ, ಶಕ್ತಿ, ಬಿಲ್ಲು ಮೊದಲಾದ ಎಲ್ಲ ಆಯುಧಗಳಿಂದಲೂ ತನ್ನ ಚಾತುರ್ಯವನ್ನು ತೋರಿಸಿ ಕೊನೆಗೆ ಆ ಚಂದ್ರನಲ್ಲಿಯೇ ಈಗ ಲಯಗೊಂಡಿರುವನು. ಆದುದರಿಂದ ಯುಧಿಷ್ಠಿರ, ನೀನು ವ್ಯಸನವನ್ನು ಬಿಟ್ಟು ನಿನ್ನ ಸಹೋದರರೊಡನೆ ಯುದ್ಧ ಸನ್ನದ್ಧನಾಗಿ ಎಚ್ಚರದಿಂದ ಯುದ್ಧವನ್ನು ನಡೆಸು ಎಂದನು. ಇದು 54ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.